Pushpa two cinema ಅಬ್ಬರ ಈಗ ಯಾವ ರೀತಿಯಾಗಿ ಸುದ್ದಿ ಮಾಡ್ತಾ ಇದೆ ಅನ್ನೋದು ಈಗಾಗಲೇ ನಿಮಗೆ ತಿಳಿದಿರುವಂಥದ್ದೇ. ಸಾಕಷ್ಟು ಜನ ಮುಗಿಬಿದ್ದು ಸಿನಿಮಾವನ್ನ ನೋಡ್ತಿದ್ದಾರೆ. ಇದರ ಮಧ್ಯೆ ಈ ಪುಷ್ಪ ಟು ರಿಲೀಸ್ ಏನು ಕ್ರೇಜ್ ಎಲ್ಲೆಡೆ ಶುರುವಾಗಿದೆಯಲ್ಲ, ಇದು ಚಿತ್ರತಂಡಕ್ಕೆ ಖುಷಿಯೂ ಹೌದು, ಆದರೆ ಇದರ ಮಧ್ಯೆ ಕೊಂಚ ಬೇಸರವು ವ್ಯಕ್ತಪಡಿಸಿದ್ದಾರೆ ಚಿತ್ರತಂಡ ಅಂತ ಹೇಳಬಹುದು. ಸದ್ಯ ಏನಾಯ್ತು ಅನ್ನೋ ವಿಚಾರ ಈಗಾಗಲೇ ನಿನ್ನೆ ನಡೆದಂತ ದುರಂತ, ಒಬ್ಬ ಮಹಿಳೆ ಮೃತಪಟ್ಟಿದ್ರು ಒಂದು ಪೇಡ್ ಪ್ರೀಮಿಯರ್ ಶೋ ವಿಚಾರ. ಸೊ ಇದೀಗ ಅದರ ವಿರುದ್ಧವಾಗಿ ಅಲ್ಲು ಅರ್ಜುನ್ ಮೇಲೆ ಕೇಸ್ ಹಾಕಬೇಕು, ಅವರನ್ನ ಬಂಧನಕ್ಕೆ ಫಸ್ಟ್ ಒಳಗಾಕಿ ಅನ್ನೋ ಒಂದು ವಿಚಾರ ನಡೀತಾ ಇದೆ. ಸದ್ಯ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕಿದೆ. ಪುಷ್ಪ ಟು ರಿಲೀಸ್ ಕ್ರೇಜ್ ಎಲ್ಲೆಡೆ ಜೋರಾಗಿದ್ದು ಚಿತ್ರತಂಡಕ್ಕೆ ಇದು ಖುಷಿ ಹೌದು, ಹಾಗೆ ಸ್ವಲ್ಪ ದುಃಖನೂ ಹೌದು. ಅಷ್ಟಕ್ಕೂ ಏನಾಯಿತು ಗೊತ್ತಾ? ಎಸ್, ಪೇಡ್ ಪ್ರೀಮಿಯರ್ ಶೋ ವೇಳೆ ಅವತ್ತು ಆಗಿದ್ದು ಬೇರೆ, ಅಲ್ಲಿ ನಡೆದಂಥ ವಿಚಾರ ಇದೀಗ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಎಲ್ಲ ಕಡೆ ಪುಷ್ಪ ಟು ಪುಷ್ಪ ಟು ಪುಷ್ಪ ಟು ಈ ಈ ಸದ್ದು ಸಾಕಷ್ಟು ಜೋರು ಮಾಡ್ತಾ ಇದೆ. ಏನು ನಾಲ್ಕು ಡಿಸೆಂಬರ್ ಇನ್ನು ಡಿಸೆಂಬರ್ ನಾಲ್ಕು ರಾತ್ರಿ Pushpa two cinema update premiere ಏನ್ ನಡೀತಾ ಇತ್ತು ಅಂದ್ರೆ, ಆ ಶೋ ವೇಳೆ ಅಪಾರ ಜನಸಂಖ್ಯೆ ಬಂದಿದ್ರು. ಆ ಜನಸಂಖ್ಯೆ ಮಧ್ಯೆ ನೂಕು ನುಗ್ಗಲಾಗಿತ್ತು. ಆ ವೇಳೆ ಓಡಾಡುವ ಬರದಲ್ಲಿ ಕಾಲ್ ತುಳಿತಕ್ಕೆ ತುತ್ತಾಗಿರುವ ಆ ಮಹಿಳೆ ಅಲ್ಲಿ ಮೃತಪಟ್ಟಿದ್ದಾರೆ. ಈ ಘಟನೆಯ ಬಗ್ಗೆ ವಿವರ ಪಡೆದ ರಶ್ಮಿಕಾ ಮಂದಣ್ಣ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಈ ವಿಚಾರ ಕೇಳಿ ವಿಷಾದವಾಯಿತು ಅಂತ ಕೂಡ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಿರ್ಮಾಣ ಸಂಸ್ಥೆ ಮೈತ್ರಿ ಮೂವಿ ಮೇಕರ್ಸ್ ಕೂಡ ಈ ಸಂಬಂಧ ಪ್ರತಿಕ್ರಿಯೆ ನೀಡಿ ಕಳೆದ ರಾತ್ರಿಯ ಸ್ಕ್ರೀನಿಂಗ್ನಲ್ಲಿ ನಡೆದ ದುರಂತದ ಬಗ್ಗೆ ದುಃಖವನ್ನ ತೋಡ್ಕೊಂಡಿದ್ರು. ಈ ಘಟನೆಯಿಂದ ದುರಂತರಾಗಿರುವ ಈ ಕುಟುಂಬಕ್ಕೆ ಶಕ್ತಿ ನೀಡಲಿ. ಗಂಭೀರ ಸ್ಥಿತಿಯಲ್ಲಿರುವ ಚಿಕ್ಕ ಮಗು ಕೂಡ ಚಿಕಿತ್ಸೆ ಪಡಿತಾ ಇದೆ. ಅದರ ಕಷ್ಟಕ್ಕೆ ಆ ಸಮಯದಲ್ಲಿ ಅವರ ಜೊತೆ ನಾವಿರ್ತೀವಿ ಅಂತ ಕೂಡ ಮಾತನಾಡಿದ್ದಾರೆ. ಅಷ್ಟಕ್ಕೂ ಅಲ್ಲಿ ಏನಾಗಿದ್ದು ಅಂತ ಅನ್ನೋದು ವಿಚಾರ ಈಗಾಗಲೇ ನಿಮಗೂ ಗೊತ್ತಾಗಿದೆ. ಸೊ ಇದ್ರ ಇದ್ರ ಮೇಲೆ ಒಂದಷ್ಟು ಸಂಸ್ಥೆಗಳು ಅಲ್ಲು ಅರ್ಜುನ್ ಅವರ ಮೇಲೆ ಕೇಸ್ ಹಾಕಬೇಕು, ಅವರು ಒಳಗೋಗ್ಬೇಕು, ಅವ್ರಿಗೆ ಫಸ್ಟ್ ಅರೆಸ್ಟ್ ಮಾಡಿ, ಯಾಕೆ ಆ ಮಧ್ಯರಾತ್ರಿ ಆ ಪೇಡ್ ಪ್ರೀಮಿಯರ್ ಶೋಗೆ ಬರುವಂಥದ್ದು ಏನಿತ್ತು, ಅವರ ಒಂದು ಲಾಭಕ್ಕೆ ಬಂದ್ರು ಅನ್ನೋ ಒಂದು ವಿಚಾರ ಇದೀಗ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಅಷ್ಟಕ್ಕೂ ಅಲ್ಲು ಅರ್ಜುನ್ ಅವರು ಒಳಗೆ ಹೋಗ್ತಾರಾ? ಈ ಇದು ಈ ಕೇಸ್ ಇನ್ನು ಯಾವ ಮಟ್ಟಕ್ಕೆ ತಿರುವು ತೆಗೆದುಕೊಳ್ಳುತ್ತೆ ಅನ್ನೋದ ಕಾದು ನೋಡ್ಬೇಕಿದೆ.